ಗೌರವಾನ್ವಿತ ಪತ್ರಿಕಾ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನನ್ನೆಲ್ಲ ಸ್ನೇಹಿತರು, ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮಗೆಲ್ರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ದಿನ ಹೆಸರುಗಳು
ನಾನು ಹೇಳ್ಬಿಡ್ತೀನಿ ಹೆಸರುಗಳು.
ಹೇಳ್ಬಿಡಿ, ಹೇಳ್ಬಿಡಿ, ಹೇಳ್ಬಿಡಿ.
ಈ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ವೇದಿಕೆಯ ಮುಖ್ಯಸ್ಥರು ಆದಂಥ ಸನ್ಮಾನ್ಯ ಶ್ರೀ sandeep reddy ಅಣ್ಣವರೇ, ಸಂಘಟನೆಯ ಇನ್ನೊಬ್ಬ ಮುಖ್ಯ ಕಾರಣೀಕರ್ತರು ತಿರುಮಲಪ್ಪಣ್ಣವರೇ, ಇನ್ನೊಬ್ಬ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರು LIC TPS ಆಗಿದ್ದಂಥ ಮೂರ್ತಿ ಅಣ್ಣವರೇ, ಶಿವಣ್ಣವರೇ, ಈ ವೇದಿಕೆಯಲ್ಲಿ ಇಷ್ಟ ಎಲ್ರಿಗೂ ಕೂಡ ಈ ಕಾರ್ಯಕ್ರಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸರಿ, ಮಾತಾಡ್ಬೋದಾ? ಈಗ ಪ್ರತಿ ವರ್ಷದಂತೆ ಈಗ ಏನು ಹಿಂದಿನ ವರ್ಷ ಸಹ ತಾವೆಲ್ಲ ಸಾಕ್ಷೀಕರಿಸಿದ್ದೀರ, ನಮ್ಮ ತಾಲೂಕಿನ ಮತ್ತು ಹಿಂದಿನ ಬಾರಿ ಬರೀ Chikkaballapur ತಾಲೂಕನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಈಗ ಇಡೀ Chikkaballapur ವಿಧಾನಸಭಾ ಕ್ಷೇತ್ರ ಅಂದರೆ ಮಂಚೇನಹಳ್ಳಿ ತಾಲೂಕು ಹಾಗೂ Chikkaballapur ತಾಲೂಕಿನ ಏನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ, ವಿಶೇಷವಾಗಿ ದಲಿತ ಸಮುದಾಯದಿಂದ ಬಂದಂಥವರು, SC ST ಸಮುದಾಯಕ್ಕೆ ಸೇರಿದಂತಹ ಪ್ರತಿಭಾನ್ವಿತ 10ನೇ ತರಗತಿ ಮತ್ತು PUCಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥವ್ರಿಗೆ ನಾವು ಹಿಂದಿನ ವರ್ಷ ಸಹ ಸ್ಕಾಲರ್ಶಿಪ್ನ ಕೊಟ್ಟಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಬಾರಿ ಎರಡನೇ ವರ್ಷ ಅದೇ ಕಾರ್ಯಕ್ರಮವನ್ನು ಜೂನ್ 15ನೇ ತಾರೀಕು Chikkaballapur ದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದನ್ನು ಎಲ್ಲ ಮಕ್ಕಳಿಗೆ ತಿಳಿಸೋದಕ್ಕೆ, ಮಕ್ಕಳ ಪೋಷಕರಿಗೆ ಗೊತ್ತಾಗೋದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಲುಪುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಈ ದಿನದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. 10ನೇ ತರಗತಿಯಲ್ಲಿ ಮತ್ತು PUCಯಲ್ಲಿ ಯಾವುದೇ ವಿಭಾಗ ಇರ್ಬೋದು, ಕಲಾ ವಿಭಾಗ, ವಿಜ್ಞಾನ ವಿಭಾಗ ಅಥವಾ ಕಾಮರ್ಸ್ ಇರ್ಬೋದು, ಮತ್ತು 10ನೇ ತರಗತಿ ಮಕ್ಕಳು 60%ಗಿಂತ ಹೆಚ್ಚಿನ ಅಂಕಗಳನ್ನು ತೆಗೆದಿರುವ ಎಲ್ಲ ಮಕ್ಕಳಿಗೂ 5,000 ರೂಪಾಯಿಗಳ ಸ್ಕಾಲರ್ಶಿಪ್ನ ಹಿಂದಿನ ವರ್ಷ ಕೊಟ್ಟ ಹಾಗೆಯೇ ಈ ವರ್ಷ ಸಹ ಕೊಡೋದಕ್ಕೆ ಡಿಸೈಡ್ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ಅದನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ 90%ಗಿಂತ ಯಾರು ಹೆಚ್ಚಿನ ಅಂಕಗಳನ್ನು ತೆಗೆದಿದ್ದಾರೆ ಅವರಿಗೆ ಇನ್ನೊಂದಷ್ಟು ಪ್ರೋತ್ಸಾಹ ಕೊಡೋ ರೀತಿ ಮತ್ತು ಇನ್ನೊಂದಷ್ಟು ಮಕ್ಕಳು ಅದೇ ಒಂದು ಸಾಧನೆಯನ್ನು ಮಾಡಲಿ ಅನ್ನೋದಕ್ಕೋಸ್ಕರ 10,000 ರೂಪಾಯಿಗಳನ್ನು ಅವರಿಗೆ ಕೊಡುವಂಥ ಕೆಲಸನ ಮಾಡ್ತಾಯಿದ್ದೀವಿ. ಅದನ್ನು ಏನು ಈಗ ಅಪ್ಲಿಕೇಶನ್ಸು ನಿಮಗೆ ನಮ್ಮ ಟ್ರಸ್ಟ್ನಲ್ಲಿ ಹೋಗಿ, ಟ್ರಸ್ಟ್ನ ಕಚೇರಿ ಎಲ್ಲಿದೆ ಅನ್ನೋದು ತಮ್ಗೆ ಗೊತ್ತಿದೆ, ಎಲ್ಲ ಜನಗಳಿಗೆ ಗೊತ್ತಿದೆ. ಬೇಕಾದರೆ ಅದನ್ನು ಸಹ ಕಚೇರಿಯ ವಿಳಾಸ ಕೊಡೋಣಂತೆ. ಆ ಕಚೇರಿಗೆ ಬಂದು ಅಪ್ಲಿಕೇಶನ್ ತಗೊಂಡು ಅದರಲ್ಲಿ ಏನೇನು ದಾಖಲೆಗಳನ್ನು ಕೇಳಿರ್ತಾರೆ, ಆ ದಾಖಲೆಗಳನ್ನೆಲ್ಲ 30ನೇ ತಾರೀಕು ಒಳಗಡೆ ಒದಗಿಸ್ಕೊಟ್ರೆ ಅದನ್ನು ನಾವು ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅಂಥವರಿಗೆ 15ನೇ ತಾರೀಕು ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಈ ಕಾರ್ಯಕ್ರಮದ ಪ್ರಮುಖ ಅಜೆಂಡಾ. ಇದರ ಪರವಾಗಿ ಇನ್ನೇನಾದರೂ ತಾವು ಕ್ವಶನ್ ಗಿಶನ್ ಕೇಳೋಂಗಿದ್ರೆ ಕೇಳ್ಬೋದು.
ಅಪ್ಲಿಕೇಶನ್ ಜೊತೆ ಇನ್ನೇನಾದರೂ ಸೌಕರ್ಯ ಮಾಡಬೇಕಾಗುತ್ತೆ ಸರ್?
ಡೆಫಿನೆಟಾಗಿ ಸರ್, ಈಗ ಅವರ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗ್ತದೆ, ಆಮೇಲೆ ಅವರ ರಿಜಿಸ್ಟರ್ ನಂಬರು, ಹಾಲ್ ಟಿಕೆಟು ಅದೇನಿದೆಯೋ ನಮ್ಮ ಕೇಳ್ತಾರೆ. ಅದರ ಜೊತೆಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗ್ತದೆ. ಮತ್ತು Chikkaballapur ದ ನಿವಾಸಿಗಳಿಗೆ ಮಾತ್ರ, ಅಂದರೆ Chikkaballapur ವಿಧಾನಸಭಾ ಕ್ಷೇತ್ರದ ನಿವಾಸಿಗಳಿಗೆ ಮಾತ್ರ, ಮತ್ತು ಇನ್ನು ಬೇರೆ ದೇವನಹಳ್ಳಿ ಮಕ್ಕಳು ಬಂದು ಇಲ್ಲಿ ಓದಿರ್ತಾರೆ ಅಂಥವ್ರಿಗೆಲ್ಲ ಆಗಲ್ಲ. ಸೊ Chikkaballapur ದಲ್ಲಿ ಇದ್ದಂಥ ಮಕ್ಕಳು ಅವರೆಲ್ಲಾದರೂ ಓದಿರಲಿ, ಅವರು ಮಂಗಳೂರಲ್ಲಿ ಓದಿರಲಿ, ಬೇರೆ ರಾಜ್ಯದಲ್ಲಿ ಓದಿರಲಿ, ಆ Chikkaballapur ದ ನಿವಾಸಿಗಳೆಲ್ಲರಿಗೂ ಸಹ ಈ ಒಂದು ಸೌಲಭ್ಯ ಸಿಗುತ್ತೆ ಸರ್. ಎಲ್ಲ ಪ್ರೈವೇಟು, ಗೌರ್ಮೆಂಟು ಎಲ್ಲ ಶಾಲೆಗಳಲ್ಲೂ ಅದ್ರಲ್ಲೇನೂ ಇದಿಲ್ಲ. ಅವರು SC ST ಮಕ್ಕಳಾಗಿರಬೇಕು, ಜೊತೆಗೆ ಅವರು Chikkaballapur ಕ್ಷೇತ್ರಕ್ಕೆ ಸೇರಿದ್ರು.
Chikkaballapur ಕ್ಷೇತ್ರಕ್ಕೆ ಸೇರಿ.
ಸರ್, ಪರ್ಟಿಕ್ಯುಲರ್ ಆಗಿ ಸರ್ಕಾರಿ ಮಕ್ಕಳಿಗೆ ಮಾತ್ರನಾ ಅಥವಾ ಪ್ರೈವೇಟ್ ಎರಡಕ್ಕೂ?
ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ಎಲ್ಲ.
ಯಾರ್ಯಾರಿಗೆ ಎಷ್ಟೆಷ್ಟು ಸರ್?
ಹಾಂ,
PUCಗೆ ಅಥವಾ ಬರೀ SSLC ಮಾತ್ರ?
ಇಲ್ಲ, SLC ಮತ್ತು PUC ಪ್ರೈವೇಟಲ್ಲಿ ಓದಿರಲಿ, ಗೌರ್ಮೆಂಟಲ್ಲಿ ಓದಿರಲಿ, ಎಲ್ಲ ಮಕ್ಕಳಿಗೂ ಈ ಸಲ ಕೊಡುವಂಥ ಕೆಲಸ ಮಾಡ್ತೀವಿ.
ಬರೀ SC ST ಮಾತ್ರ ಸರ್?
ಹೌದು, ಹಿಂದಿನ ವರ್ಷ ಕೂಡ SC STಗೆ ಮಾತ್ರ ಮಾಡಿದ್ವಿ. SC STಗೆ ಮಾತ್ರನಾ ಅಂತ ತುಂಬ ಜನ ಯಾವಾಗಲೂ ಕೇಳ್ತಿರ್ತಾರೆ. ನಾವು ವರ್ಷ ಪೂರ್ತಿ ನೀವೆಲ್ಲರೂ ನೀವೆಲ್ಲ ನನ್ನ ಸ್ನೇಹಿತರೇ ಇದ್ದೀರಾ, ನೀವು ವರ್ಷ ಪೂರ್ತಿ ಗಮನಿಸ್ದಾಗೆ ನಮ್ಮ ಕೈಯಲ್ಲಾದಷ್ಟು ಎಲ್ಲರಿಗೂ ಮಾಡ್ತಾ ಇರ್ತೀವಿ. ಜಾತಿ ಧರ್ಮ ಏನೂ ನೋಡ್ದಿರೋ ಮಾಡ್ತಾ ಇರ್ತೀವಿ. ಬಟ್ ನಾನು ಇದಕ್ಕೆ ಮೊದಲು ಸಹ ಹೇಳಿದ್ದೀನಿ, ನಾನು ಚಿಕ್ಕಂದಿನಿಂದ ನೋಡ್ಕೊಂಬಂದಿರೋದು. ನಿಜಕ್ಕೂ ಹೇಳಬೇಕು ಅಂತಂದರೆ ಇಡೀ ನನ್ನ ಭಾರತ ದೇಶದಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾದ ವರ್ಗ ಯಾವುದಾದ್ರು ಇದ್ದರೆ ಅದು ದಲಿತ ವರ್ಗ. ಆ ದಲಿತ ವರ್ಗಕ್ಕೆ ಒಂದಷ್ಟು ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ ಬಿಟ್ಟರೆ ಬೇರೆ ಏನೇನು ಇದರ ಮುಂದೆ ಉದ್ದೇಶ ಇಲ್ಲ.
ಸರ್, ಬೇರೆ ಸಮುದಾಯದಲ್ಲೂ ಬಡ ಮಕ್ಕಳು ಇದಾರಲ್ಲ ಸರ್, ಅವ್ರಿಗೂ
ಸರ್, ಕಳೆದ ಬಾರಿ ಕೂಡ ನೀವು ಸ್ಕಾಲರ್ಶಿಪ್ ಕೊಡುವಂತ ಕೆಲಸ ಆಗಿತ್ತು. ಈ ಬಾರಿ ಎಷ್ಟು ಮಕ್ಕಳಿಗೆ ಕೊಡುವ ನಿರೀಕ್ಷೆ ಇದೆ ಸರ್? ಆಯ್ಕೆ ಪ್ರಕ್ರಿಯೆ ಏನಾದರೂ ಷರತ್ತುಗಳಿದೆಯಾ ಕೊಡುವಂತ ಮಕ್ಕಳಿಗೆ?
ಎಷ್ಟು ಸಂಖ್ಯೆ ಅನ್ನೋದು ನಮ್ಗೆ ಈಗ ಗೊತ್ತಾಗಲ್ಲ. ಲಾಸ್ಟ್ ಟೈಮ್ ನನಗೆ ಗೊತ್ತಿರೋ ಹಾಗೆ ಒಂದು 400 ಸಂಖ್ಯೆಯನ್ನು ಕೊಟ್ಟಂಗೆ ನನಗೆ ಜ್ಞಾಪಕ. ಈ ಸಲ ನನಗೆ ಗೊತ್ತಿರೋ ಹಾಗೆ 700ರಿಂದ 800 ದಾಟ್ಬೋದು ಅಂತ ನನ್ನ, ಯಾಕಂದರೆ ಹಿಂದಿನ ಬಾರಿ ಕೇವಲ 10ನೇ ತರಗತಿ ಮಕ್ಕಳಿಗೆ ಮಾತ್ರ ಕೊಟ್ವಿ. ಈ ಸಲ PUC ಅವ್ರಿಗೂ ಸೇರಿಸ್ತಾ ಇರೋದ್ರಿಂದ ನನ್ನ ಪ್ರಕಾರ ಒಂದು 700-800 ಜನ ಮಕ್ಕಳು ಆಗ್ಬೋದು ಅನ್ನೋದು ನನ್ನ ಒಂದು ಅಸಂಪ್ಷನ್ನು. ಅದು ಎಷ್ಟು ಜನ ಆಗುತ್ತೆ, ಎಷ್ಟೇ ಜನ ಆದರೂ ತೊಂದರೆ ಇಲ್ಲ, ಅಷ್ಟು ಜನಕ್ಕೆ ಕೊಡೋಂಥ ಕೆಲಸ ಮಾಡ್ತೀವಿ. ಅದೇ ರೀತಿ ತಾವು ಕ್ರೈಟೀರಿಯಾ ಕೇಳ್ತಿದ್ರಿ, ಕ್ರೈಟೀರಿಯಾ ಇಷ್ಟೇ, ಫಸ್ಟ್ ಕ್ಲಾಸ್ ಗಿಂತ ಜಾಸ್ತಿ ಅಂದರೆ 60%ಗಿಂತ ಜಾಸ್ತಿ ಬಂದಿರಬೇಕು. ಅದ್ರ ಜೊತೆಗೆ ಅವರು SC ST ಸಮುದಾಯಕ್ಕೆ ಸೇರಿದಂಥ ಮಕ್ಕಳಾಗಿರಬೇಕು.
ಸರ್, ಎಷ್ಟು ಅಂತ ಏನಾದ್ರು?
ಅದೇ 60%ಗಿಂತ ಹೆಚ್ಚಿನ ತಗೊಂಡಿರೋರಿಗೆ 5,000 ರೂಪಾಯಿ, 90%ಗಿಂತ ಹೆಚ್ಚು ತಗೊಂಡಿರೋರಿಗೆ 10,000 ರೂಪಾಯಿಗಳನ್ನು ಕೊಡುವಂಥ ಕೆಲಸ ಮಾಡ್ತೀವಿ.
ಅಮೌಂಟ್ ಅದು 10ಗೂ PUCಗೆ ಎರಡಕ್ಕೂ ಒಂದೇ.
ಎರಡಕ್ಕೂ ಒಂದೇ, ಎರಡಕ್ಕೂ ಒಂದೇ. ಇದೊಂದು ಪ್ರೋತ್ಸಾಹಧನ ಅಷ್ಟು ಬಿಟ್ಟರೆ ಇದರಿಂದ ಅವರು ಫೀಸ್ ಕಟ್ಬಿಡ್ತಾರೆ, ಅವರಿಂದ ಏನು, ಅವ್ರ ಜೊತೆ ನಾವು ನಿಂತಿದ್ದೀವಿ, ಅವ್ರಿಗೊಂದು ಸಣ್ಣ ಒಂದು ಪ್ರೋತ್ಸಾಹ. ಮಕ್ಕಳಿಗೂ ಸಹ ಯಾರೋ ಒಬ್ಬರು ಸಮಾಜದಲ್ಲಿ ಕರೆದು ಗುರುತಿಸ್ತಿದ್ದಾರೆ ಅಂದರೆ ಅವರ ಆತ್ಮವಿಶ್ವಾಸ ಬೆಳಿಬೇಕು, ಅವರ ಕೀಳರಿಮೆ ಕಡಿಮೆ ಆಗಬೇಕು, ಮತ್ತು ಅವರ ತಂದೆ ತಾಯಿಗೆ ಸಹ ಮತ್ತು ಪೋಷಕರು ಆವತ್ತಿನ ಕಾರ್ಯಕ್ರಮಕ್ಕೆ ಕಂಪಲ್ಸರಿ ಬರಬೇಕು. ಊಟದ ವ್ಯವಸ್ಥೆ ಇರುತ್ತೆ, ಇನ್ನೆಲ್ಲ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳು ಅವತ್ತೇನು ಮಾಡಬೇಕು ಅದೆಲ್ಲ ಮಾಡಿರ್ತೀವಿ. ಅವರು ಸಹ ಬಂದರೆ ನಮ್ಮ ಮಕ್ಕಳು ಈ ರೀತಿ ಒಂದು ಸಾಧನೆ ಮಾಡಿದ್ರಪ್ಪ, ನಮ್ಮನ್ನು ಕರೆದು ಗೌರವಿಸಿದ್ರು, ನಮ್ಮ ಮಕ್ಕಳು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರು ಅಂತಂದಾಗ ಆ ಪೋಷಕರು ಇನ್ನೊಂದಷ್ಟು ಜನರ ಹತ್ರ ಹೇಳ್ಕೊಂಡಾಗ ಬೇರೆ ಮಕ್ಕಳಿಗೂ ಓದಿಸುವಂಥ ಕೆಲಸ ಆಗುತ್ತೆ, ಶಾಲೆಗೆ ಕಳಿಸುವಂಥ ಕೆಲಸ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಎಲ್ಲರೂ ಒಂದು ಕಡೆ ಗ್ಯಾದರ್ ಮಾಡಿ.
ಹಿಂದಿನ ಸಲ ಸಹ ಕ್ಯಾಶನ್ನೇ ಕೊಟ್ವಿ, ಈ ಸಲ ಸಹ ಕ್ಯಾಶೇ ಕೊಡ್ತೀವಿ. ಯಾಕಂತಂದರೆ 700-800 ಜನ ಕೆಲಸ ಮಾಡಬೇಕಾದ್ರೆ ಇನ್ನೇನೋ ಅಕೌಂಟ್ ನಂಬರ್ ತಪ್ಪಾಯಿತು, ಇನ್ನೇನೋ ಚೆಕ್ಕಿಗೆ ಸೈನ್ ಮಾಡೋದು ತೊಂದರೆ ಆಯಿತು, ಇನ್ನೇ ಈ ಥರದ್ದು ಏನಾದರೂ ಆಯಿತು ಅಂತಂದರೆ ಮತ್ತೆ 100 ಜನಕ್ಕೆ ಸರಿ ಹೋಗಿ ಒಂದು 4-5 ಜನಕ್ಕೆ ತಪ್ಪಾಗಿದ್ರು ಸಮಾಜದಲ್ಲಿ ಒಂದು ಬೇರೆ ಥರದ ಸಂದೇಶ ಕೊಡುವಂಥ ಕೆಲಸ ಆಗುತ್ತೆ.
ಒಬ್ಬರು ತಪ್ಪಾದ್ರೂ ಅದು ಬೇರೆ ಸಂದೇಶ.
ಸೊ ಅದಕ್ಕೋಸ್ಕರ ಆದಷ್ಟು ಕ್ಯಾಶ್ ಕೊಡುವಂಥ ಕೆಲಸ ಮಾಡ್ತೀವಿ ಸರ್.
ಸರ್, ಈಗ ಸ್ಕಾಲರ್ಶಿಪ್ ಕೊಡೋದಕ್ಕೆ SC ST ಮಕ್ಕಳನ್ನೇ ಯಾಕೆ ಸರ್ ಆಯ್ಕೆ ಮಾಡ್ಕೊಂಡ್ರಿ? ನಿಮಗೆ ಆ ಸಮುದಾಯದ ಬಗ್ಗೆ ನಿಮ್ಗಿರುವಂತಹ ಪ್ರೀತಿ, ಕಾಳಜಿ ಎಂಥದ್ದು ಏನು ಹೇಳಿ?
ನೋಡಿ, ನಾನು ಆವಾಗಲಿಂದನೂ ಹೇಳ್ತಾ ಇದ್ದೀನಿ, ನಮ್ಮ ಸಮಾಜದಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾಗಿರೋ ವರ್ಗ ದಲಿತ ವರ್ಗ. ಆ ದಲಿತ ವರ್ಗ ಜೊತೆ ನಿಂತ್ಕೊಬೇಕಾಗಿರೋ ಕರ್ತವ್ಯ ಇಡೀ ಸಮಾಜಕ್ಕಿದೆ. ಮತ್ತು ನಮ್ಮ ಎಲ್ಲ ಸಮುದಾಯಗಳಲ್ಲೂ ಬಡ ಮಕ್ಕಳಿದ್ದಾರೆ. ಆ ಬಡ ಮಕ್ಕಳಿದ್ದರೂ ಸಹ ಪರ್ಸೆಂಟೇಜ್ ನೀವು ತಗೊಂಡ್ರೆ ದಲಿತ ಸಮುದಾಯದಲ್ಲಿ ಇವತ್ತೂ ಹಿಂದುಳಿದವಂಥವ್ರು, ಆ ಜ್ಞಾನ ಕಡಿಮೆ ಇರುವಂಥವ್ರು, ಓದಿಗೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವಂಥವ್ರು ಪರ್ಸೆಂಟೇಜ್ ಇವತ್ತು ಜಾಸ್ತಿ. ಅದಕ್ಕೋಸ್ಕರ ಅವ್ರಿಗೆ ಇದು ಒಂದು ಸೌಲಭ್ಯ ಕೊಡುವಂಥ ಕೆಲಸ ಮಾಡ್ತಾಯಿದ್ವಿ ಸರ್. ಇದು ರಾಜಕೀಯ ಉದ್ದೇಶ ಆಗಿದ್ದರೆ, ರಾಜಕೀಯ ವೇದಿಕೆ ಆಗಿದ್ದರೆ ನಾನು ಬೇರೆ ಥರ ಮಾತಾಡ್ತಾಯಿದ್ದೆ. ಇದು ಎಲ್ಲ ಜನಗಳನ್ನು ಸೇರಿಸ್ಕೊಂಡು ಮಾಡ್ತಾ ಇರೋಂಥ ಕೆಲಸ ಆಗಿರೋದ್ರಿಂದ ಇದಕ್ಕೆ ನಾನು ತುಂಬ ವಿಮರ್ಶೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೂ ಎಲ್ಲೋ ಒಂದು ಕಡೆ ನೋವಿದೆ. 2 ವರ್ಷಗಳಿಂದ ಬರೀ Chikkaballapur ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಹಿಂಜರಿತ ನನಗೆ ಕಾಣ್ತಾ ಇದೆ.
Chikkaballapur ಬರೀ ತಾಲೂಕಿಗೆ ಮಾತ್ರ ಆಗಲ್ಲ, ಇಡೀ ಜಿಲ್ಲೆಗೆ ಬರುತ್ತೆ. ಕಾಂಪ್ರಿಹೆನ್ಸಿವ್ ಆಗಿ ನಮ್ಮ ತಾಲೂಕ್ದು ಎಷ್ಟು ಬಂದಿದೆ, ಬೇರೆ ತಾಲೂಕ್ದೇನೋ ಕಡಿಮೆ ಬಂದಿದೆಯಾ ಅದು ನನಗೆ ಗೊತ್ತಿಲ್ಲ. ಆದರೆ Chikkaballapur ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ನಾಡು, ಬುದ್ಧಿವಂತರ ನಾಡು, ಪ್ರಬುದ್ಧರ ನಾಡು. 22ನೇ ಸ್ಥಾನಕ್ಕೆ ಹೋಗಿರೋದು ನಿಜಕ್ಕೂ ದುಃಖಕರ. ಇದು ಯಾವತ್ತು 1ನೇ ಸ್ಥಾನಕ್ಕೆ ಬರುತ್ತೋ ಅವತ್ತೆಲ್ಲ ನಾವೆಲ್ಲರೂ ಹೆಮ್ಮೆಯಿಂದ ನಮ್ಮದು 1ನೇ ಸ್ಥಾನ ಬಂದಿದೆ ಅಂತ ಹೇಳ್ಬೇಕಾಗುತ್ತೆ. ಅದಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು. ಏನು ಹೇಳ್ತಾ ಇದ್ದೀನಿ, ಪ್ರತಿ ಸಲನೂ ನಾವು ವರ್ಷ ಪೂರ್ತಿ ನಮ್ಮ ಕೈಯಲ್ಲಾಗಿದ್ದು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಬಟ್ ಇದೊಂದು ಸಮಾವೇಶ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ತುಂಬುವಂಥ ಕೆಲಸ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಬೇರೆ ರೀತಿ ಅರ್ಥ ಕಲ್ಪಿಸುವಂಥದ್ದು ಏನೂ ಇಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಇತರೆ ವರ್ಗದ ಬಡ ಮಕ್ಕಳಿಗೂ ಕೊಡುವಂತ ಉದ್ದೇಶ ಇದೆಯಾ?
ಡೆಫಿನೆಟಾಗಿ ಆವತ್ತಿಂದನೂ ಕೊಟ್ಕೊಂಡು ಬರ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲೂ ಕೂಡ ಸಹ ಕೊಡ್ತೀವಿ. ಅದಕ್ಕೆ ಬೇರೆ ಆದ ಸಿಸ್ಟಮ್ ಮಾಡಿದ್ದೀವಿ. ನಮ್ಮ ಆಫೀಸಲ್ಲಿ ಅಪ್ಲಿಕೇಶನ್ ಕೊಡ್ತಾನೆ ಇರ್ತಾರೆ. ಅವ್ರನ್ನಲ್ಲಿ ಯಾರು ಎಲಿಜಿಬಿಲಿಟಿ ಇರುತ್ತೆ, ನಮಗೆ ಎಷ್ಟು ಸಂಪನ್ಮೂಲ ಇರುತ್ತೆ, ಅದನ್ನು ಹೊಂದಿಸ್ಕೊಂಡು ಮಾಡೋವಂಥ ಕೆಲಸ ಕಂಟಿನ್ಯೂಸ್ ಮಾಡ್ತಾಯಿದ್ದೀವಿ ಸರ್. ಸ್ಥಾನ ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಕೈಯಲ್ಲಾದಷ್ಟು ಸಂಘಟನೆ ಪಕ್ಷದ ಪರವಾಗಿ ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ. ಪಕ್ಷ ಯಾವುದೇ ನಿರ್ಧಾರ ತಗೊಂಡ್ರು ಪಕ್ಷದ ನಿರ್ಧಾರದ ಪರವಾಗಿ ನಿಂತು ಕೆಲಸ ಮಾಡೋ ಅಂಥ ನಿಷ್ಠಾವಂತ BJPಯ ಮೂಲ ಕಾರ್ಯಕರ್ತ ನಾನು. ಯಾವುದೇ ಅವರು ನಿರ್ಧಾರ ತಗೊಂಡ್ರು ಅವರಿಗೆ ಮುಜುಗರ ಕೊಡ್ದಿರ ಕೆಲಸ ಮಾಡುವಂಥದ್ದು ನನ್ನ ಬದ್ಧತೆ. ಅವ್ರು ಏನು ನಿರ್ಧಾರ ತಗೊಂತಾರೆ ನಾನು ಅವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಮತ್ತು ಯಾವುದೇ ನಾಯಕರ ಮನೆಗಳ ಹತ್ರ ಹೋಗಿ ನನಗೆ ಮತ್ತೆ ಪೋಸ್ಟ್ ಕೊಡಿ ಅಂತ ಕೇಳಿಲ್ಲ. ಆ ಕೇಳೋ ಜಾಯಮಾನ ನಂದಲ್ಲ. ಕೆಲಸ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ನೀನು ಇಂಥ ಕೆಲಸ ಮಾಡಪ್ಪ ಅಂದರೆ ಅಷ್ಟೇ ಮಾಡ್ತೀನಿ. ಪಕ್ಷ ನನಗೆ ತುಂಬ ಇಂಪಾರ್ಟೆಂಟು. ಅವ್ರೇನು ಹೇಳಿದ್ರೆ ಅಷ್ಟು ಕೆಲಸ ಮಾಡ್ತೀನಿ ಸರ್.
ಸರ್, ಈಗ ಮಹಿಳಾ ಕಾಲೇಜಲ್ಲಿ ಊಟ ಉಚಿತವಾಗಿ ನೀಡ್ತಾ ಇದ್ರು ಮಕ್ಕಳಿಗೆ. ಸೊ ಒಂದು ರೀತಿಯಾಗಿ ಈಗ ಸರ್ಕಾರ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಇಲ್ಲ ಮಿನಿಸ್ಟರ್ ಆಗಿರ್ಬೋದು, ಒಳಗಡೆ ಅನುವು ಮಾಡಿಕೊಟ್ಟಿದ್ದಾರೆ ಊಟದ ವ್ಯವಸ್ಥೆ. ಏನ್ ಹೇಳಕ್ ಬಯಸ್ತೀರಾ ಸರ್?
ಒಳ್ಳೆತನಕ್ಕೆ ಯಾವತ್ತೂ ಗೆಲುವಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ತುಂಬ ಅವತ್ತು ನಮಗೆ ತೊಂದರೆಗಳಾಯಿತು. ಊಟ ಕೊಡೋದೇ ತಪ್ಪು ಅನ್ನೋ ಥರ ಬಿಂಬಿಸಿದ್ರು, ಚಿತ್ರಾನ್ನ ಮಾತ್ರ ಕೊಡೋದಾ ಅಂತಂದರು. ಅವರೆಲ್ಲರಿಗೂ ಇವತ್ತು ಈ ಒಂದು ಸರ್ಕಾರ, ಈ ಒಂದು ಪ್ರಕೃತಿ ಉತ್ತರ ಕೊಟ್ಟಿದೆ. ಮಕ್ಕಳಿಗೆ ಏನು ನಾವು ಹೊರಗಡೆ ಊಟ ಕೊಡ್ತಿದ್ವಿ, ನಿಜಕ್ಕೂ ದುಃಖಕರವಾದಂತಹ ಒಂದು ಸನ್ನಿವೇಶ ಇರ್ತಿತ್ತು. ಏನು ಆ ಹೆಣ್ಮಕ್ಳು, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ರಸ್ತೆಯಲ್ಲಿ ನಿಂತ್ಕೊಂಡು ಆ ಮೋರಿ ಪಕ್ಕ ಊಟ ಮಾಡ್ತಿದ್ದಿದ್ದು ನಿಜಕ್ಕೂ ಇಡೀ Chikkaballapur ದ ಯಾವ ಪ್ರಬುದ್ಧ ಜನತೆಗೂ, ಯಾವ ಜವಾಬ್ದಾರಿ ಇರೋ ಜನತೆಗೂ ಅದು ಒಳ್ಳೇದಾಗಲ್ಲ. ತುಂಬ ಜನ ನನ್ನ ಜೊತೆ ಪಾಪ ಹೇಳ್ತಿದ್ರು, ಏನು ಸರ್ ಈಗಲೂ ಅಲ್ಲಿ ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀರಾ, ಬಿಸಿಲು ಅದು ಇದು ಅಂತ. ಆದರೆ ಸರ್ಕಾರ ಅದರ ಪರವಾಗಿ ಸ್ವಲ್ಪ ಲೇಟಾಗಾದರೂ ಸಹ ಗಮನ ಹರಿಸಿ ನಮಗೆ ಅದನ್ನು ಒಳಗಡೆ ಊಟ ಕೊಡೋಕ್ಕೆ ಅನುವು ಮಾಡಿಕೊಟ್ಟಿದೆ. ಇನ್ನೂ ಒಳ್ಳೆ ಕ್ವಾಲಿಟಿ ಫುಡ್ ಕೊಡೋ ಅಂಥ ಕೆಲಸ ಮಾಡ್ತೀವಿ. ಇದಕ್ಕೆ ನಾನು ವಿಶೇಷವಾಗಿ Doctor MC Sudhakar ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು. ಎಷ್ಟೋ ಜನ ನನಗೆ ಹೇಳಿದ್ರು, ಏನಪ್ಪ ನಿಮ್ಮದು ಬೇರೆ ಪಕ್ಷ, ಅವ್ರದ್ದು ಬೇರೆ ಪಕ್ಷ, ಪಕ್ಷ ಯಾವುದೇ ಆಗಿರ್ಬೋದು, ದೇಶ ಕಟ್ಟಬೇಕಾದ್ರೆ ಯಾರು ಒಳ್ಳೇದು ಮಾಡಿದ್ರೆ ಅವ್ರು ಒಳ್ಳೇದು ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನರೇಂದ್ರ modi ಅವರು ಮುಂದೆ ನಿಂತ್ಕೊಂಡು ದೇಶದ ಪರವಾಗಿ ಯುದ್ಧಕ್ಕೆ ಸೈನಿಕರನ್ನು ಹುರಿದುಂಬಿಸ್ತಾ ಇರಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರಿಗೆ ಸಪೋರ್ಟ್ ಮಾಡಿದ್ರು, ರಾಹುಲ್ ಗಾಂಧಿ ಅವರು ಸಪೋರ್ಟ್ ಮಾಡಿದ್ರು. ಇದು ನನ್ನ ದೇಶ. ಒಳ್ಳೇದು ಮಾಡಿದಾಗ ಒಳ್ಳೇದೇ, ಸರಿ ಇಲ್ಲ ಅಂತಂದಾಗ ಅದಕ್ಕೇನು ನಾವು ಅವ್ರ ಜೊತೆ ಸಂಘರ್ಷ ಮಾಡಬೇಕು ಅದನ್ನು ಮಾಡಿದ್ದೀವಿ. ಒಳ್ಳೇದು ಮಾಡಿದಾಗ ಸರಿ ಅಂತ ಕೂಡ ಹೇಳ್ಬೇಕಾಗಿರೋದು.
ಸರ್, ತಾವು bjp ಮೂಲ ಕಾರ್ಯಕರ್ತ
BJP ಪಕ್ಷ ತನ್ನದೇ ಆದ ಶಕ್ತಿಯನ್ನು ಹೊಂದಿದೆ. ಯಾವುದೇ ಎಷ್ಟೇ ಶಕ್ತಿಯುತವಾದ ಸಂಘಟನೆ ಆದರೂ ಒಂದೊಂದು ಬಾರಿ ಒಂದಷ್ಟು ಸಣ್ಣ ಪುಟ್ಟ ಅಡೆತಡೆಗಳು ಇರ್ತದೆ. ಅದನ್ನು ನಿವಾರಣೆ ಮಾಡ್ಕೊಂಡು ಹೋಗುವಂತಹ ಶಕ್ತಿ ನನ್ನ ಪಕ್ಷಕ್ಕಿದೆ. ಯಾರೋ ಪ್ರಭಾವಿಗಳ ಕಪಿಮುಷ್ಟಿ ಇನ್ಯಾರ್ದೋ ಏನೋ ಇದನ್ನೆಲ್ಲ ನಾನು ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ. ಅದು ಇದು ವೇದಿಕೆ ಸಹ ಅಲ್ಲ. ನಾನೇನಂತಂದರೆ ನನ್ನ ಪಕ್ಷದ ಪರವಾಗಿ ನನಗೇನು ನನ್ನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕೋ ಮಾಡ್ತೀನಿ ಬಿಟ್ಟರೆ ನಾನು ಯಾವಾಗಲೂ ಧನಾತ್ಮಕವಾಗಿ ಯೋಚನೆ ಮಾಡೋವಂಥವನು. ನೆಗೆಟಿವ್ ಥಿಂಕಿಂಗ್ ನನಗೆ ಸ್ವಲ್ಪ ಕಡಿಮೆ. ನಾವು ಮುಂದಕ್ಕೆ ಹೋಗ್ತಾ ಇರೋಣ. ಕಾಲೆಳೆಯೋರು ಪ್ರಪಂಚದಲ್ಲಿ ಸಹಜವಾಗಿರ್ತಾರೆ, ಅವ್ರಿಗೆ ಪ್ರಕೃತಿ ಒಂದು ದಿವಸ ಬುದ್ಧಿ ಕಲಿಸುತ್ತೆ. ನಮ್ಮ ಪಾಡು ನಾವು ಕೆಲಸ ಮಾಡ್ತಾ ಇರೋದಷ್ಟೇ ನನಗೆ ಗೊತ್ತಿರೋ ಅಂಥದ್ದು.
ಅಲ್ಲ, ಈ ಕಾಲೆಳೆಯೋ ಪ್ರವೃತ್ತಿ ನಿಮಗೂ ಸಹ ಅನುಭವ ಆಗಿದೆ.
ಅಂದರೆ ನಾವು ಕರೆಕ್ಟ್ ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅಂತ ಅರ್ಥ ಆಯಿತು. ಅದಕ್ಕೆ ಅವ್ರಿಗೆ thanks ಹೇಳೋಣ.
Okay, thank you.
Thank you.